ಇದನ್ನೆಲ್ಲ ಮಾಡ್ತಾ ಇರೋದ್ರಿಂದ ನಮ್ಮ ಮೇಲೆ ಟೀಕೆ ಮಾಡೋದು, ದುಡ್ಡಿಲ್ಲ Siddaramaiah ನವರ ಹತ್ರ, ದುಡ್ಡಿಲ್ಲ ಕರ್ನಾಟಕ ಸರ್ಕಾರದಲ್ಲಿ. ನಾನು ಹೇಳಿದೆ, ನೋಡಪ್ಪ, ನಮ್ಮ ಬಜೆಟ್ ಮೂರು ಕೋಟಿ ಎಪ್ಪತ್ತೊಂದು ಲಕ್ಷ ಅಲ್ಲ, ಮೂವರು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಬಜೆಟ್, ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ. ಅದರಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಅಭಿವೃದ್ಧಿ ಮಾಡ್ತಾ ಇದೆ. ನೀರಾವರಿಗೆ, ರಸ್ತೆಗಳಿಗೆ, ಬ್ರಿಡ್ಜ್ಗಳಿಗೆ, ರೂರಲ್ ಡೆವಲಪ್ಮೆಂಟ್ಗೆ, ಕುಡಿಯೋ ನೀರಿಗೆ, ವಿದ್ಯುತ್ ಶಕ್ತಿಗೆ ಎಲ್ಲ ಉಪಯೋಗಿಸ್ತಾರೆ. ಯಾವ್ದಾದ್ರು ನಿಂತೋಗಿದೆಯಾ? ಹಾಂ, ಇನ್ನೂ ಆಗಬೇಕು ನಿಜ. ಈಗ ಈ ಊರಿನಲ್ಲೂ sattegala ಗ್ರಾಮದಲ್ಲೂ ಕೂಡ ಇನ್ನೂ ಸುಮಾರು ಹದಿನೆಂಟು ಸಾವಿರ ಜನಸಂಖ್ಯೆ ಇದೆ ಅಂತ ಹೇಳಿದ್ರು ನನಗೆ. ಈ ಊರಿನ ಹದಿನೆಂಟು ಸಾವಿರ ಜನಸಂಖ್ಯೆ ಇದೆ, ವೋಟರ್ಸೇ ಹದಿಮೂರು ಸಾವಿರ, ಹದಿನಾಲ್ಕು ಬೂತ್ಗಳಿವೆ. ಎಷ್ಟಪ್ಪ ನರೇಂದ್ರ? ಆ ಹದಿನಾಲ್ಕು ಬೂತ್ಗಳು, ಹದಿನಾಲ್ಕು ಬೂತು. ಅದಕ್ಕೆ ಪಟ್ಟಣ ಪಂಚಾಯತಿ ಮಾಡಿ ಅಂತ ಮನವಿ ಕೊಟ್ಟಿದ್ದಾರೆ. ಈಗ
ಮೂವತ್ತೈದು ಸದಸ್ಯರಿದ್ದಾರೆ.
ಮಾಡ್ಬೇಕಾ ಪಟ್ಟಣ ಪಂಚಾಯತಿ? ಮಾಡ್ಬೇಕಾ? ಮಾಡ್ಬೇಕಾ? ಮಾಡ್ಕೊಡೋಣ. ಆ? ಆಮೇಲೆ ಸತ್ತೆ ಗ್ರಾಮದ ಜನ ದನಗೆರೆ ಜಾಗೀರ್ದಾರ್ ಅಣಕಟ್ಟೆಗೆ ನೀರು ಒದಗಿಸುವ ಜೊತೆಗೆ ಬೇಸಿಗೆ ಬೆಳೆಗೆ ನೀರು ಕೊಡಬೇಕು ಅಂತ ಹೇಳಿದ್ದಾರೆ. ಅದು ನೋಡೋಣ. ನಾನು ನೀರು ಯಾಕಂತಂದ್ರೆ ನೀರು ನಾನು ಸುಮ್ಮನೆ ಸುಳ್ಳು ಹೇಳ್ಬಿಟ್ಟು ಹೋಗ್ಬಾರ್ದು, ನೀರು ಅವೈಲಬಿಲಿಟಿ ನೋಡ್ಕೊಂಡು ಹೇಳ್ಬೇಕು.
ಅವೈಲಬಲ್ ಇದೆ ಅಂತ ಹೇಳಿ ಮಾಹಿತಿ ಅಣ್ಣ.
ತಾಳತ್ತ ಮಾಹಿತಿ ಈಗ ಬೇರೆ, ಮಾಹಿತಿ ಬೇರೆ. ನೀರು ನೀರು ನೀರಿದ್ರೆ ನೂರಕ್ಕೆ ನೂರು ಕೊಟ್ಟೆ ಕೊಡ್ತೀವಿ.
ನೀರೆಲ್ಲ ಆಲ್ರೆಡಿ ಇರಿಗೇಷನ್ ಆಲ್ರೆಡಿ ಇದೆ, ಇದುವರೆಗೂ ಕೊಟ್ಕೊ ಬರ್ತಾ ಇದೀವಿ.
ಆ
ಸ್ವಲ್ಪ ರಿಪೇರಿ ಆಗಿದೆ ಸರ್, ರೆಡಿ ಮಾಡ್ಕೊ.
ಆ ನರೇಂದ್ರ ಹೇಳ್ತಾ ಇದ್ದಾರೆ ಸ್ವಲ್ಪ ರಿಪೇರಿ ಇದೆ, ರಿಪೇರಿ ಮಾಡಿಕೊಡ್ಬೇಕು ಅಂತ. ಹಾಗಾದ್ರೆ ನೀರು ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಎನಿವೇ, ನಾವು ಜನಗಳಿಗೆ ನೀರು ಕೊಡಲೇಬೇಕು. ಯಾಕಂದ್ರೆ ನೀರು ಸಿಕ್ಕಿದ್ರೇನೆ ಹೆಚ್ಚು ಬೆಳೆ ಬೆಳೀಲಿಕ್ಕೆ ಸಾಧ್ಯ. ಈ ವರ್ಷ ಅದೃಷ್ಟವಶಾತ್ ಮಳೆ ಚೆನ್ನಾಗಾಗಿದೆ, ಎಲ್ಲ ಕಡೆ ಬೆಳೆ ಚೆನ್ನಾಗಾಗಿದೆ.
ಬಹಳ ಕಡಿಮೆ ಬೆಳೆ ಬಿತ್ತನೆ ಆಗದೆ ಇರ್ತಕ್ಕಂಥದ್ದು. ಇನ್ನು ಬಾಕಿ ಕಡೆ ಎಲ್ಲ ಬಿತ್ತನೆ ಆಗಿದೆ. ರೈತರೆಲ್ಲ ಖುಷಿ ಇದೆ. ರೈತರ ಮುಖದಲ್ಲಿ ಮಂದಹಾಸ ಕಾಣಿಸ್ತಾ ಇದೆ ಅಲ್ವಾ? ಅದಕ್ಕೆ ಪ್ರತಿ ವರ್ಷ ಮಳೆ ಇದೇ ರೀತಿ ಆಗಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇನೆ.